ಎಲ್ರಿಗೂ ನಮಸ್ಕಾರ. ನನ್ನ ಸ್ಟೈಲ್ vangibath pudi ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಎರಡು ಸ್ಪೂನಷ್ಟು ಕಡಲೆಕಾಯಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸಣ್ಣ ತುಂಡು ಚಕ್ಕೆ, ಅರ್ಧ ಸ್ಪೂನಷ್ಟು ಇಂಗು, ಎರಡು ಏಲಕ್ಕಿ, ನಾಲ್ಕು ಲವಂಗ ಹಾಕ್ಕೊಂಡು ಒಂದು ಅರ್ಧ ನಿಮಿಷದಷ್ಟು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಇವಾಗ ಇದು ಹುರಿದಾದ್ಮೇಲೆ ಒಂದು ಕಪ್ಗಿಂತ ಸ್ವಲ್ಪ ಕಡಿಮೆ ಕಡಲೆಬೇಳೆ, ಹಾಗೆ ಒಂದು ಕಪ್ಗಿಂತ ಸ್ವಲ್ಪ ಕಡಿಮೆ ಉದ್ದಿನಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಎರಡು ಕಪ್ನಷ್ಟು, ತುಂಬ ಇರುವಂಥ ಎರಡು ಕಪ್ಪಷ್ಟು ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ನಾಲ್ಕು ನಿಮಿಷದಷ್ಟು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಇದು ಎಲ್ಲ ಕಪ್ಪಾಗೋದು ಬೇಡ, ನೋಡಿಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡಾದಮೇಲೆ ಇವಾಗ ಇದಕ್ಕೆ ನಿಧಾನಕ್ಕೆ ಹುರ್ಕೋಬೇಕಾಗತ್ತೆ ಇದು. ಇವಾಗ ಇದಕ್ಕೆ ಒಂದು ಕಪ್ಪಷ್ಟು ಒಣಕೊಬ್ಬರಿ ತುರಿನ ಸೇರಿಸ್ಕೊಂಡು ಒಂದು ನಿಮಿಷದಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ಇದು ಕಡೆಯಲ್ಲಿ ಹು ಸೇರಿಸ್ಕೊಂಡ್ರೆ ಆಗತ್ತೆ ಇದು ಒಣಕೊಬ್ಬರಿ ತುರಿ. ಇದಾದಮೇಲೆ ಒಂದು ನಿಮಿಷ ಹುರಿದ್ರೆ ಸಾಕಾಗತ್ತೆ. ಇವಾಗ ಇದೆಲ್ಲ ನಾವು ತಣ್ಣಗಾಗಿ ಬಿಡಬೇಕಾಗತ್ತೆ. ಇದೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದು ಪುಡಿ ಮಾಡ್ಕೋಬೇಕಾಗತ್ತೆ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಎಷ್ಟು ಜಾರ್ ಹಿಡ್ಸತ್ತೋ ನೋಡ್ಕೊಂಡು ಪುಡಿ ಮಾಡ್ಕೊಳ್ಳಿ. ನೋಡಿ, ಎರಡು ಸಲ ಮೂರು ಸಲ ಪುಡಿ ಮಾಡ್ಕೋಬೋದು. ಇವಾಗ vangibath pudi ರೆಡಿ. ತುಂಬ ರುಚಿಯಾಗಿರುವಂಥ vangibath ಇದು. ನಾವು ಇದಕ್ಕೆ ಏಲಕ್ಕಿ, ಲವಂಗ, ಚಕ್ಕೆ ಎಲ್ಲ ಹಾಕಿರೋದ್ರಿಂದ ಅದನ್ನು ತುಂಬಾ ಹಾಕೋಬಾರ್ದು. ಸ್ವಲ್ಪ ಅದರದ್ದು ಇದು ಘಮ ಬಂದರೆ ಸಾಕಾಗತ್ತೆ. ಇದು ರೆಡಿಯಾಗಿದೆ ನೋಡಿ vangibath pudi. ತುಂಬ ಒಳ್ಳೆ ರುಚಿ ಕೊಡೋ ಅಂಥ vangibath pudi ಅತ್ಯಂತ ಸುಲಭವಾಗಿ ಸರಳವಾಗಿ ಮನೆಯಲ್ಲಿ ಮಾಡ್ಕೊಳ್ಳಿ. ಧನ್ಯವಾದಗಳು.